ಅಜ್ಜಿಗೆ ಬಜ್ಜಿ ಮಾಡಿ ತಾತೈಗೆ ತಾಳಿ ಕಟ್ಟಿ ಡುಮ್ ಡುಮ್. ಅಜಯ್ ಅಜ್ಜಿ ಪುಟ್ರಂಗಮ್ಮ ಎಂದರೆ ಏನು ಹರುಷವು. ಅಜಯ್ ಬಾರ ಇಲ್ಲಿ, ಆಗಿಂದ ಕರಿತಾ ಇದೀನಿ, ಉಜ್ಜಿ ಹತ್ಲ ಹೋಯೈತಿ. ಅಜ್ಜಿಗೆ ಬಜ್ಜಿ ಮಾಡಿ ತಾತೈಗೆ ತಾಳಿ ಕಟ್ಟಿ ಡುಮ್ ಡುಮ್ ಬಾರಜಿ. ಅಯ್ಯ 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 ಅಯ್ಯ, ಒಂದು ಸೆಣಕದ ಯೋಸ್ ಮಾತಾಡ್ತಾರ ಪಾಪ ನೀನು. ಆ ತಡಿಯ ತಡಿಯ ಒಂದ್ ರೋಡ್ ಬತ್ತೀನಿ ಅಂತಂದ್ರು ಯಾತ ಅಜ್ಜಿ ಬಜ್ಜಿ ತಾತಯ್ಯ ಅಂತ ಏನೇನೋ ಮಾತಾಡ್ತಾನೆ. ಹಾ, ನೀ ಹುಟ್ಟದಾಗ ಅದ್ ಯಾರಿದ್ರು ಅಪ್ಪ? ಹಾ, ಮರದ್ದೇನ ಬಾಯಿ ಆಗ್ಬಿಟ್ಟಿದ್ರಿ ನೀನ್ ದೊಡ್ಡದೋಗಿರೋದು ಇಟ್ಟೋತ್ಕಿ. ಹುಟ್ಟತಕದ್ ಯಾರಿದ್ರೋ ಏನ್ ಕತಿಯ? ಹ್ಮ್, ಈ ಅಜ್ಜಿ ನೋಡಿ ಹಂಗಂತೈತಿ. ಅಜಯ್, ನಾನು ಹುಟ್ಟದಾಗ ಇನ್ಯಾರು ಇರ್ತಾರೆ? ಹ್ಮ್, ಅಮ್ಮ ಇರ್ತೈತೆ, ಇಲ್ಲ ಡಾಕ್ಟರ್ ಇರ್ತಾರೆ, ಇಲ್ಲ ನೀನ್ ಇರ್ತೀಯ, ಇಲ್ಲ ನರ್ಸ್ ಇರ್ತಾರೆ. ಹ್ಮ್, ನಿಂಗೇನ್ ಗೊತ್ತಿಲ್ಲ ನಾನು ಊಟದಾಗ ಯಾರಿದ್ರು ಅಂತನಾ? ಹ್ಞೂ, ಹೋಗ್ಲಿ ಬಿಡು. ಈಗ ಯಾಕೆ ಅಜ್ಜಿ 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 ಅಂತ ಕೂಗ್ಕೆ ಮುಂದೆ ಏನ್ ಹೇಳೋದೇನು? ಅಜ್ಜಿ ಅಜ್ಜಿ, ಮತ್ತೆ ಮತ್ತೀಗ ಸ್ಕೂಲಾಗೆ ಹದಿನೈದನೇ ತಾರೀಕು, ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾರೆ ಕಣಜ್ಜಿ. ವರ್ಷ ವರ್ಷ ಮಾಡ್ತಾರಲ್ಲ, ಈ ವರ್ಷನೂ ಮಾಡ್ತಾರೆ. ಈ ವರ್ಷ ನನಗೆ ಭಾಷಣ ಮಾಡಕ್ ಹೇಳೋರ್ ಕಣಜ್ಜಿ. ಹ್ಮ್, ಆ, ಮಕ್ಕಳ ಭಾಷಣ ಅಂತ ಹೇಳ್ಬಿಟ್ಟು ಸ್ವಾತಂತ್ರ್ಯ ದಿನಾಚರಣೆ ದಿನ ಭಾಷಣ ಮಾಡ್ಬೇಕು ನೀನು, ಆ, ಚಂದಾಗಿ ಬರ್ಕೊಂಡ್ ಬರ್ಬೇಕು ಅಂತ ಹೇಳೋರೆ. ಅಜ್ಜಿ ಮೇಷ್ಟ್ರು ಇನ್ನು ಏನ್ ಹೇಳಿರ್ ಗೊತ್ತಾ? ಏ ಮಕ್ಕಳೇ, ಎಲ್ಲಾರು ಮಂಜುನ್ ತರ ಆಗ್ಬೇಕು, ಬುದ್ಧಿವಂತರ ಆಗ್ಬೇಕು ಅಂತ ಎಲ್ಲ ಹೇಳಿರ್ ಕಣಜ್ಜಿ ಸ್ಕೂಲಾಗಿ. ಹ್ಮ್, ಹದಿನೈದನೇ ತಾರೀಕು ನಾನೇ ಭಾಷಣ ಮಾಡೋದವತ್ತು. ಅದಕ್ಕೆ ಅಪ್ಪ ಇಂತಾಗೆ ಹೇಳಿಸ್ಕೊಂಬನ ಅಂತನ. ಎಲ್ ಗೊತ್ತಜ್ಜಿ ಅಪ್ಪಯ್ಯ? ಹ್ಮ್, ನನ್ನ ಮೇಷ್ಟ್ರು ಇವತ್ತು ಹೊಗಳಿರ್ ಕಣಜಿ. ಹ್ಮ್, ಮೇ ಇದ್ರೆ ಮಂಜುನಂಗೆ ಇರ್ಬೇಕು ಅಂತಾನ. ಶಿವನೇ ಚನ್ನಬಸವ. ಹಾ, ನಿನ್ನ ನೋಡಿ ಕಲಿಯ ಅಂತದೇನೈತಲ್ಲ ಪಾಪ. ಹಾ, ಅಲ್ಲ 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 ಅಲ್ಲ, ಈ ಮೇಷ್ಟ್ರಿಗೆ ಅದೇನ್ ಮೋಡಿ ಮಾಡ್ದು, ಏನ್ ಸುಳ್ಳು ಹೇಳ್ದು, ಏನ್ ಮಾಡ್ದೋ ಒಂದೂ ಗೊತ್ತಿಲ್ಲಪ್ಪ. ಹ್ಮ್ ಹ್ಮ್ ಈ ಅಜ್ಜಿದ್ ಯಾವಾಗಲೂ ಬೈಯೋದೇನ. ಥೂ, ಹ್ಮ್, ಮೇಷ್ಟ್ರು ಹೊಗಳವ್ರು ನನ್ನ, ನಾನು ಒಳ್ಳೆ ವಿದ್ಯಾರ್ಥಿ ಅಂತ ಹೇಳವ್ರೆ. ವೆರಿ ಗುಡ್ ಲೀಡರ್ ಮಂಜುನಾಥ ಅಂತ ಎಲ್ಲ ಹೇಳಿರು. ಈ ಅಜ್ಜಿ ನೋಡಿದ್ರೆ ಆತ ಗೊತ್ತೈತೆ, ನಿನ್ಗೇನ್ ಗೊತ್ತಾಗ್ತೈತೆ? ಹೋಗು, ಹಳ್ಳಿ ಮಕ ಹುಳಿ ಸಾರು ನೀನು. ಹ್ಮ್, ನಿಂಗೇನು ಗೊತ್ತಾಗಲ್ಲ. ಹೋಗ್ಲಿ, ಅಪ್ಪ ಎಲ್ಲ ಐತಿ ಹೇಳು, ಹುಡಿಕೊಂಡು ಹೋಗ್ತೀನಿ. ಅಲ್ವಲ್ಲ ಪಾಪ, ನಾನು ನಿನ್ನ ಬೈತೀನೇನಪ್ಪ ನಿನ್ನ? ಏ, ನನ್ನ ಮೊಮ್ಮಗ ಸ್ಕೂಲಾಗೆ ಒಳ್ಳೆ ವಿದ್ಯಾರ್ಥಿ, ಒಳ್ಳೆ ಹುಡುಗ ಅಂತಂದ್ರೆ ನನಗಿನ್ನು ಖುಷಿ ಪಡೋರು ಯಾರನ್ನ ಇದ್ದಾರೆ ಪ್ರಪಂಚದ ಮೇಲೆ? ಆ, ನೀನು ನನ್ನ ಮೊಮ್ಮಗ ಕಣಪ್ಪ, ನೀನು ಕರೆ ಬಂಗಾರಿ, ನೀನು ಬಂಗಾರಿ ಮುದ್ದು. ಆ, ನೀನ್ ತರ್ಲೆ, ನೀನ್ ತುಂಟಾಟ ಯೋಟ ಆಡ್ಚು ಆಟೇ ಚಂದಕ್ ಬುದ್ಧಿವಂತ. ಹ್ಮ್ ಯೋಟೆ ಆಗ್ಲಿ ಸೀನಪ್ಪನ ಮಗಲ್ವೇ. ಹ್ಮ್ ಆಯಪ್ಪನ ರಕ್ತನೇ ನಿನ್ನ ಮೈಯಾಗ ಹೊರಿತಿರೋದು. ಹ್ಮ್ ಅವನು ಬುದ್ಧಿವಂತೆ, ನಿನ್ನಂಗೆ ಆಡ್ತಿದ್ದು. ಅವನು ನಿನ್ನ ನೋಡಿದ್ರೆ ಸಣ್ಣ ಹುಡುಗನ ನಿಮ್ಮ ಅಪ್ಪ ಇನ್ನೇ ನೋಡ್ದಂಗ ಆಕೈತಿ. ಅವನು ಒಂದ್ ಕ್ಷಣ ಸುಮ್ತಿರ್ಲಿಲ್ಲ. ಊರವ್ರ ತಗೊಂಡ್ ಕಡೆಯಿಂದ ಎಲ್ಲಾರ್ ತಗೋ ಬೈಸ್ಕೊಂಬರೋನು. ಆದ್ರೆ ಚಂದಾಕ್ ಓದನು. ಹ್ಮ್ ಜಾಸ್ತಿ ಒತ್ತು ಓದ್ಕೊಂತಿರ್ಲಿಲ್ಲ. ಹಂಗ ಹೋಗ್ಬಿಟ್ಟು ಆತನ ಮೇಷ್ಟ್ ಹೇಳಿದ್ ನಿಂಗ್ ಬರ್ಕೊಂಬಿಟ್ಟೆಲ್ಲ ಮುಚ್ಚಿಕ್ಕಿ ಮನಿಕೆ ಬನು. ಹ್ಮ್ ಆದ್ರೆ ನೆನಪಿನ ಶಕ್ತಿ ಮಾತ್ರನ ಬೋಲ್ ಚಂದಾಕಿತ್ ನಿಮ್ಮ ಅಪ್ಪಯ್ಯ. ಯಾವತ್ತನ ಎಂದನ ಒಂದಿನ ಹೇಳಿ ಅದನ್ನ ಯಮೋ ಇಂಥದ್ ಇವತ್ತೇ ಹೇಳಿದ್ದೆ ಕಣಮ್ಮ ಅಂತ ಇನ್ನೊಂದಿನ ಹೇಳನು ಅಂತ ನೆನಪಿನ ಶಕ್ತಿ ನಿಮ್ಮ ಅಪ್ಪಯ್ಯ. ಅಂತ ನೊಟ್ಟಿಗೆ ಇಂಥ ಹುಟ್ಟಿಜ್ಜ. ಹ್ಮ್ ನಿಮ್ಮ ಅಪ್ಪ ಎಲ್ಗೋದ್ನ ಕಣಪ್ಪ ಗೊತ್ತಿಲ್ಲ. ಇದ್ದ ಇಡ ಇಂತಕ ಇದ್ದ ಅದ್ಯಾತ ಎಮ್ಮೆ ಕಟ್ಟಾಕಕ್ ಮಳೆ ಇಲ್ಲ ಕಣಮ್ಮ, ಮಳೆ ರೆಡಿ ಮಾಡ್ಕೊಂತೀನಿ ಅಂತನ ಕೊಟ್ಟಿಗೆಗೆ ಆಗ ಕಬ್ಬಣದ ಮಳೆ ತಕೊಂಡ್ ಗೂಟ ಒಯ್ಕೊಂತಿದ್ನಪ್ಪ, ಏನ್ ಮಾಡ್ತಿದ್ನ. ಹ್ಮ್ ಈಗ ಇದ್ದ ಇಡ ಇಂತಕನ ಆ ಎಲ್ಗೋಗಿರ್ತಾನೆ ನೋಡು. ಆ ಬೋರಜ್ಜನ್ ತಗ ಲಾ ಹೊಡ್ಕೊಂಡ್ ಕುಂತಿರ್ತಾನೆ. ಅವ್ರು ಬೋರ ಬೋರಜ್ಜರ್ ಗುಡ್ಲು ತಕೋ ಇರ್ಬೇಕೇನೋ ಅಪ್ಪ. ಹಂಗಾರ ಅಪ್ಪಯ್ಯ ಬೋರಜ್ಜನ್ ಗುಡ್ಲು ತಕೋ ಐತೆ. ಹೋಗ್ತೀನಿ ನಾನು ಅಲ್ಲಿಗೆನ. ಬಾಯ್ ಹೋಗಪ್ಪ, ಬಾಯ್ ಹೋಗ, ಶಾದ್ರಕ್ ಪದ್ರ ಕೈ ಇಕ್ಬೇಡ ಹೆಂಗ? ನಾನೇನ್ ಶಾದ್ರಕ್ ಕೈ ಇಕ್ಕಕ್ಕೆ ನಾನು ಹೋಗ್ತಿರೋದೇನು ಅಮೆಜಾನ್ ಫಾರೆಸ್ಟ್ಗೆ? ನಾನು ಹೋಗ್ತಿರೋದು ಬೋರಜನ್ ಗುಡ್ಲು ತಕ್ಕೆ. ಸುಮ್ಕಿರಜೆ. ಕೇಳಿಸ್ಕೊಂಡ್ರೇನಪ್ಪ ಈ ಹುಡುಗ ಮಾತಾಡೋ ಮಾತ್ನ? ಹಾ ಯಾತ ಅಮೆಜಾನು ಗಿಮೇಜಾನು ಅಂತಾನೆ, ನಮ್ಗೆ ಯಾತು ಗೊತ್ತಾಗಲ್ಲ. ಹ್ಮ್ ನಿಮ್ಗೇನ ಗೊತ್ತಿದ್ರೆ ಹೇಳ್ರಿ.
ಎಲ್ಲಿಗೋದನೋ ಬೊರಜ ಕಾಣದಾದನೋ, ಹೇ ಎಲ್ಲಿಗೋದನೋ ಬೊರಜ ಕಾಣದಾದನೋ. ಏ ಬೋರಜ, ಇದೇನಜ ಒಳಗೆ? ನಮ್ಮಂತಗಿಂದ ನಿಮ್ಮಂತಕನ ಹುಡಿಕೆ ಬಂದಿದ್ದೀನಿ. ನೀನು ಆರಾಮ್ತಿಲ್ಲ, ಶಿವ ಅಂತಿಲ್ಲ, ಬರಜವರಿಗೆ ನೀನು. ಅಮ್ಮಯ್ಯ, ಮೈ ಕೈಯೆಲ್ಲ ನೈತಾವ್ ಕಳ್ಳೆ. ಈ ಮಾಡ ಮುಚ್ಕೊಂಡ್ರದಕ್ಕೂ ಅದಕ್ಕೂ ಮನೆ ಗುಡ್ಲು ಬಿಟ್ಟು ಹೊರಗೆ ಬರೋಕೆ ನಾವು ಅಂತಾಗಲ್ಲ. ಶಿವನೇ ಚನಬಾಸು, ರಾಮ ರಾಮ ರಾಮ. ಹ್ಞೂ ಏ ನೀನು ಹೋಗಲಿ. ಆ ಮನೆ ಕೆಂಡ್ರೆ ಕಣ್ಣು ತುಂಬ ನಿದ್ದು ಬತ್ತೈತಿ. ಎಂಟು ಗಂಟೆ ಆದ್ರೂ ಎದಳಕ್ ಮನ್ಸು ಬರಲ್ಲ ಕಳ್ಳೆ. ಹ್ಞೂ ಬೆಚ್ಚಗೈತಿ ಒಳಗೆ ನಮ್ಮಳು ಅಡುಗೆ ಮಾಡ್ತಾ ಇದ್ದಾಳೆ ನೋಡು, ಒಳಗೆ ಸುತ್ಕೊಂಡಂಗೆ ಆಗ್ಬಿಟ್ಟು ಬೆಚ್ಚಗೈತಿ. ಮನಿ ಕೆಂಡ್ರೆ ಹೊರಗೆ ಎದ್ದು ಬರೋಕೆ ಮನ್ಸು ಬರಲ್ಲ. ಹ್ಞೂ ಓಹೋ, ಏನಪ್ಪ ಬೋರಯ್ಯ, ನಿನ್ನಂತ ಸುಖ ಪುರುಷ ಪ್ರಪಂಚದ ಯಾರು ಇಲ್ಲ ಬಿಡಪ್ಪ. ಆ ಎಲ್ಲಿ ಕೂಳಿಲ್ಲ ನೀರಿಲ್ಲ ಅಂತ ಜನ ಸಾಯ್ತಾ ಇದ್ದಾನೆ, ನೀನ್ ನೋಡಿದ್ರೆ ಬೆಚ್ಚಿಗೆ ಓದ್ಕೊಂಡು ಮನೆ ಜನ. ಅದೇನೋ ಗಾದೆ ಹೇಳ್ತಾರಲ್ಲ, ಸಿಂತಿಲ್ದರ್ಗೆ ಸಂತೆಗೂ ನಿದ್ದು ಬಂತಂದು ಅಲ್ಲ ಹಿಂಗೆ. ಆ ಹೆಂಗ ಫ್ರೀ ಇಪ್ಪತ್ತು ಮೂವತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಹೊಲ್ದಾಗ ಒಂದ್ ದಿವಸ ರಾಗಿ ಹಾಕ್ತವೆ. ಹೆಂಗ ಒಂದು ವರ್ಷದ ತಕ ಮಾತಾಡ್ಸಂಗಿಲ್ಲಪ್ಪ ನಿನ್ನ. ಹಾ, ನಿಮ್ಮ ಅಜ್ಜಿಗೆ ಹೆಂಗ ಎರಡು ಸಾವಿರ ರೂಪಾಯಿ ದುಡ್ಡು ಬೀಳ್ತೈತಪ್ಪ ಸರ್ಕಾರದಿಂದನ, ಖರ್ಚು ವೆಚ್ಚಕ್ಕೆ ಆಗೋಕೈತಿ. ನೀನೇನಜ, ನೀನೇ ರಾಜ, ನೀನೇ ಮಹಾರಾಜ ಒಬ್ಬ ಆತ. ಲೇ ಲೇ ಸೀನಾ, ಸುಮ್ಮ ಕುಕ್ಕಳ್ಳ ಅತ್ತ, ಯಾವ ಎರಡು ಸಾವಿರನು ಬಿದ್ದಿಲ್ಲ ಏನಿಲ್ಲ. ಇಲ್ಲ ಈ ಮೂರು ತಿಂಗಳಿಂದ ಯಾಕ ದುಡ್ಡೇ ಬಿದ್ದಿಲ್ಲ ಕಳ್ಳ ನಮ್ಮ ಅಕ್ಕ, ನಮ್ಮ ಅಜ್ಜಿ ಅಕೌಂಟ್ಗೆ. ಹಾ, ಬ್ಯಾಂಕಿಂದ ಹೋಗಿದ್ದೆ ಮನೆದಿಂದ ಕೇಳೋಣ ಅಂತಾನ. ಅದ್ಯಾತ ತಕೊಂಡ್ ಕೊಟ್ರು ಕಳ್ಳೆ, ಪಾಸ್ಬುಕ್ ಜೆರಾಕ್ಸ್ ಹಾಕ್ಯಂಡ್ ಕೊಟ್ರು, ಬಿದ್ದೇ ಇಲ್ಲ ಕಳೆ. ಯಾಕ ಎರಡು ಮೂರು ತಿಂಗಳಿಂದಾನ ದುಡ್ಡು ಬಿದ್ದಿಲ್ಲ? ಎಲ್ಲ ಹೂ ಕಾಣಜ್ಜ, ನಮ್ಮ ಅಮ್ಮ ಏನು ಹಂಗೆ ಅಂದಿತ್ತು, ಏ ಪಾಪ ಯಾಕ ಗೃಹಲಕ್ಷ್ಮಿ ದುಡ್ಡು ಬೀಳ್ತಿಲ್ಲ ಕಳ್ಳ, ಒಂದ್ಸಲಿ ಹೋಗಿ ಕೇಳಲ್ಲ ಅಂತಾನ. ಏ ಬೀಳ್ತೈತಿ ಬಿಡಮ್ಮ ಅಂತ ನಾನಂದೆ. ಏ ಬೀಳ್ತೈತಿ ಬಿಡ ಯಾವಾಗ ಈಗ ಏನು ಮಾಡಕ ಒಂಚೂರು ಲೇಟ್ ಆಗಿಬಿಟ್ಟೈತೆ, ಬೀಳ್ತೈತಿ ಬಿಡು. ಹಾ, ಹಂಗಾರೆ ನಿಮ್ಮ ಅಜ್ಜಿಗೂ ಬೀಳ್ತಿಲ್ವೇನು? ಇಲ್ಲ ಇಲ್ಲ ಕಳ್ಳ, ನಾವು ಅದೇ ಇದ್ದಿದ್ದಿಟ್ಟು ಖರ್ಚು ಮಾಡ್ಕೊಂಡ್ವಿ, ತಿಂಗಳ ತಿಂಗಳ ಹೆಂಗೋ ಬೀಳ್ತೈತೆ ಅಂತಾನ. ಇವೆರಡು ಮೂರು ತಿಂಗಳು ಪುಟ ಕೈ ಕಾಸಿಲ್ದಂಗ ಕಳ್ಳಿ. ಹಾ,
ಯಪ್ಪೋಯ್ ಯಪ್ಪೋ, ನೀನ್ ಎಲ್ಲೆಲ್ಲಿ ಹುಡುಕಾಡೋದು? ಮಾನ್ ತಕೋದೆ ಅಲ್ಲೂ ಇರ್ಲಿಲ್ಲ, ನಂದೀಶಣ್ಣವ್ರ ಅಂಗಡಿ ತಕೋದೆ ಅಲ್ಲೂ ಇರ್ಲಿಲ್ಲ. ಆಮೇಲೆ ಇಲ್ಲಿಗೆ ಬಂದೆ ಹುಡುಕೊಂಡು. ಯಪ್ಪೋ.
ಈಗಳಲ್ಲೇ ಈಗಳಲ್ಲೇ ಸೀನಾ ಬಂದ ನೋಡ್ಲ ನಿನ್ನ ಮಗ. ಅಬ್ಬಾಬ ಇರತಕ್ಕ ಇದು ಸರಿಯಾದ ಮಗು ಹುಟ್ಟು ಸುಟ್ಟಿದ್ಯ ಕಣಲೇ. ಹಾ, ಸೇಮ್ ನಿನ್ನಂಗೆ ಇದ್ದಾನೆ. ಹಾ, ನೀನ್ ಹೆಂಗ ತರ್ಲೆ ತುಂಟಾಟ ಮಾಡ್ಕೊಂಡು ಓಡಾಡ್ಚೋ, ನಿನ್ನ ಮಗನು ಆದ್ರೆ ಎರಡರಷ್ಟು ಮಾಡ್ತಾನ ಕಳ್ಳಿ. ಏನಕ ಬಂದವನಲ್ಲಪ್ಪ ಇಲ್ಗಾನ ಹುಡಿಕೊಂಡು. ಲೇ ಮಂಜ, ಯಾಕಲ್ಲ ಹಿಂಗ್ ಬೈದ್ಯಾ? ಸ್ಕೂಲ್ಗೆ ಹೋಗಲ್ವೇನೋ?
ಯಾ ಬೋರ್ತಾತ, ಸ್ಕೂಲ್ಗೆ ಹೋಗ್ಬೇಕು. ಮೇಷ್ಟ್ರು ಅದೇ ಹದಿನೈದನೇ ತಾರೀಕು ಸ್ವಾತಂತ್ರ್ಯ ದಿನಾಚರಣೆ ಐತಲ್ಲ, ಅದಕ್ಕೆ ಭಾಷಣ ಮಾಡ್ಬೇಕು ನೀನು ಅವತ್ತು. ಸ್ವಾತಂತ್ರ್ಯ ದಿನಾಚರಣೆ ದಿನ, ಅದಕ್ಕೆ ನೀನು ಭಾಷಣ ಬರ್ಸ್ಕೊಂಬ ಅಂತ ಹೇಳವ್ರಿ. ನನಗೆಲ್ಲಿ ಗೊತ್ತಾಗೈತ್ ಭಾಷಣ ಬರಿಕೊಡೋದು? ಅದಕ್ಕೆ ಅಪ್ಪ ಇಂತ ಹೇಳಿಸ್ಕೊಂಬನ ಅಂತನ ಹುಡ್ಕಾಡ್ ಹುಡ್ಕಾಡ್ ಸಾಕಾಗೋತು ಹೋಗತ್ತ. ಇವ್ ಅಪ್ಪ ನೋಡಿರ್ ಇಲ್ಲ ಐತಿ.
ಒಲೊಲೊಲೊಲೊಲೊಲೊಲೊಲೊ. ಹಂಗಾರೆ ನೀನು ಭಾಷಣ ಮಾಡಂಗಾಗಿಜ್ಜನಲ್ಲ ಮಂಜ. ನೋಡ್ರಪ್ಪ ನೋಡಪ್ಪ, ಅಬ್ಬಾ ಮೇಷ್ಟ್ರಿ ಹೇಳಿದೆ ನಿನಗೆ ಭಾಷಣ ಮಾಡೋ ಅಂತಾನ. ನಿನ್ನ ಭಾಷಣ ನಿನ್ನ ಹೆಂಗಿರ್ತೈತು? ಹದಿನೈದನೇ ತಾರೀಕಿಲ್ಲ ಕಣಲೆ, ನಾನು ಬತ್ತೀನ ಅವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂತಲ್ಲ, ಅವತ್ತು ಸ್ಕೂಲ್ ತಕ್ ಬಂದು ನಾನು ಕೂಕೊಂಡು ನಿನ್ನ ಭಾಷಣ ಕೇಳ್ಬೇಕು. ಹ್ಞೂ, ಏನೇನು ಮಾತಾಡ್ತಾನೋ ಎತ್ತ ಮಾತಾಡ್ತಾನೋ ಅಂತನ ನಾನು ಕೇಳ್ಬೇಕು.
ಯಾ ತಾತ, ಅಪ್ಪ ಹೆಂಗ್ ಹೇಳ್ಕೊಂಡ್ ಕೊಡ್ತಿತ್ತು ಹಂಗೆ ನಾನು ಹ್ಮ್ ಯಪ್ಪ, ಮತ್ತೆ ಭಾಷಣ ಹೇಳ್ಕೊಂಡ್ ಕೊಡಪ್ಪ ನನ್ಗೆ, ಹೆಂಗ್ ಮಾಡ್ಬೇಕು ಅಂತನ, ಏನೇನ್ ಹೇಳ್ಬೇಕು ಅಂತ ಬರ್ಕೊಂಡ್ ಕೊಡಪ್ಪ.
Oh my dear son Manju, ನಿನಗೆ ಸ್ಪೀಚ್ ಬರ್ಕೊಂಡು ಕೊಡ್ಬೇಕಾ? I will be there, I will suggest you and I will teach you, don't worry how to speech ಅಂತ ಅರ್ಥ ಇಲ್ಲ. ಸ್ವಾತಂತ್ರ್ಯ ದಿನಾಚರಣೆ ದಿನ ನೀನು ಭಾಷಣ ಮಾಡ್ತೀಯ, ಎಲ್ಲರ ತಗೋ ಚಪ್ಪಾಳೆ ತಟ್ಟಿಸ್ಕೊಂಚ. ಯಾಕಂದ್ರೆ ನೀನು ನನ್ನ ಮಗ ಕಣಪ್ಪ, ನನ್ನ ಮಗ. ನಾನೆಲ್ಲ ಹೇಳ್ಕೊಂಡು ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ ಮಂಜ. ಈಗ ಒಂದ್ಸಲಿನ ಭಾಷಣನ ಸಣ್ಣದಾಗ ಒಂದ್ಸಲಿ ಭಾಷಣ ಮಾಡ್ತೀನಿ, ಅದನ್ನ ನೀನು ಕೇಳಿಸ್ಕೋಬೇಕು. ಆಮೇಲೆ ಮಂತಕ್ಕೆ ಹೋಗಿ ಎಲ್ಲ ಒಂದು ಬಿಳಿ ಹಾಳೆಗೆ ಬರ್ಕೊಂಡು ಕೊಡ್ತೀನಿ, ಕುಕಂಡ್ಬಿಟ್ಟು ಗಟ್ಟು ಮಾಡ್ಬಿಡು, ಸರಿನಾ? ಈಗ ಭಾಷಣ ಮಾಡ್ತೀನಿ ನೋಡು.
ಹ್ಞೂ ಹ್ಞೂ ಸರಿ ಕಣಪ್ಪ, ಆತು. ಈಗ ಭಾಷಣ ಮಾಡು, ಆಮೇಲೆ ಬೇಕಾದ್ರೆ ನೀನ್ ಬರ್ಕೊಂಡ್ ಕೊಡಿವಿಂತಿ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ಗಣ್ಯರೇ, ಈ ಒಂದು ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗೌಡ್ರು ರಂಗಶಾಮಪ್ಪನವರೇ ಹಾಗೂ ಮುಖ್ಯ ಶಿಕ್ಷಕರೇ, ಸಹ ಶಿಕ್ಷಕರೇ, ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಿರತಕ್ಕಂತಹ ಗ್ರಾಮಸ್ಥರೇ ಹಾಗೂ ಎಲ್ಲ ನನ್ನ ನೆಚ್ಚಿನ ಸಹಪಾಠಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಆಗಸ್ಟ್ ಹದಿನೈದು ನಾವು ಒಂದು ಬಹಳ ಮುಖ್ಯವಾಗಿ ನೆನಪಿಟ್ಕೋಬೇಕಾದಂತಹ ದಿನ, ಸ್ವಾತಂತ್ರ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ. ಸ್ವಾತಂತ್ರ್ಯ ದಿನಾಚರಣೆ ಅಂದ ತಕ್ಷಣ ಮೇಷ್ಟ್ರು ಬೂಂದಿ ಲಾಡು ಕೊಡ್ತಾರೆ, ತಿಂದ್ಬಿಟ್ಟು ನಾವೆಲ್ಲ ಓಡೋಗ್ಬಿಡ್ಬೇಕು. ಸ್ವೀಟ್ ಕೊಡ್ತಾರೆ, ತಿನ್ನಬೇಕು. ಬಿಸಿ ಊಟ ಪಲಾವ್ ಮಾಡ್ತಾರೆ, ಮೊಸರು ಬಜ್ಜಿ ಮಾಡ್ತಾರೆ, ತಿಂದು ಓಡೋಗ್ಬೇಕು ಅಂತಕ್ಕಂಥದ್ದಲ್ಲ. ನಾವು ಬಹಳ ಮುಖ್ಯವಾಗಿ ಸ್ವತಂತ್ರೋತ್ಸವದ ಮಹತ್ವ ಮತ್ತು ಅದರ ಉದ್ದೇಶವನ್ನು ಅರಿತುಕೋಬೇಕಾದಂತಹದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಮಕ್ಕಳೇ ಕೇಳಿಸ್ತಾ ಐತ ನಾನು ಮಾತಾಡ್ತಿರೋದು? ಯಾರೂ ಗಲಾಟೆ ಮಾಡಬಾರ್ದು, ಸುಮ್ಮನೆ ಕೂತ್ಕೊಂಡು ಕೇಳಬೇಕು. ಸ್ವತಂತ್ರಕ್ಕೋಸ್ಕರವಾಗಿ ಆ ನಮ್ಮ ದೇಶದ ಸೇನಾನಿಗಳು, ಸಾವಿರಾರು ಸೇನಾನಿಗಳು, ನೂರಾರು ದೇಶಭಕ್ತರು, ಸಾವಿರಾರು ದೇಶ ಪ್ರೇಮಿಗಳು ತಮ್ಮ ಪ್ರಾಣವನ್ನು ಕೊಟ್ಬಿಟ್ಟಿದ್ದಾರೆ ಕಣ್ರಪ್ಪ. ಯಾಕೆ? ಅವ್ರ ಮನೆಗೋಸ್ಕರನ ಅಲ್ಲಪ್ಪ, ದೇಶಕ್ಕೋಸ್ಕರ. ಏನೇಳು, ದೇಶದ ಒಂದು ಸ್ವತಂತ್ರಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಕೊಟ್ಟಿದ್ದಾರೆ.
ನಾವೇನ್ ಮಾಡ್ತೀವಿ, ಅಕ್ಕಪಕ್ಕದ ಮನೆಯವ್ರು ಬಂದು ಏ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಬರಪ್ಪ ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂದ್ರು ಹೋಗಲ್ಲ. ಅಂತ ಸ್ವಾರ್ಥಿಗಳಾಗ್ಬಿಟ್ಟಿದೀವಿ ನಾವು. ಹಾ, ಅದಿರಲಿ. ಈಗ ಹದಿನೈದನೇ ತಾರೀಕನ್ನು ನಾವು ಸ್ವಾತಂತ್ರ್ಯೋತ್ಸವವಾಗಿ ಆಚರಿಸ್ತಾ ಇದ್ದೇವೆ. ಬ್ರಿಟಿಷ್ ಆಡಳಿತದಿಂದ ಮುಕ್ತಿ ಕೊಟ್ಟು ನಮ್ಮದೇ ಸ್ವಾತಂತ್ರ್ಯ, ನಮ್ಮದೇ ಸಂವಿಧಾನ, ನಮ್ಮದೇ ಆಡಳಿತವನ್ನು ರೂಪಿಸಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿದ್ದೇ ನಮಗೆ ಸ್ವಾತಂತ್ರ್ಯ. ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಆ ಅಂಬೇಡ್ಕರ್ ಇರ್ಬೋದು, ತಾತ್ಯಾ ಟೋಪಿ ಇರ್ಬೋದು, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು. ಎಲ್ಲರೂ ಈ ಎಲ್ಲ ಮಹನೀಯರ ಪರಿಶ್ರಮದಿಂದ ನಮಗೆ ಸ್ವಾತಂತ್ರ್ಯ ಬಂದಿದೆ. ನಾವಿವತ್ತು ಆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಿರ್ತಕ್ಕೆ ಸಾಕ್ಷಿ ಇವರೇ. ಈ ಎಲ್ಲ ಮಹನೀಯರ ಧ್ಯೇಯೋದ್ದೇಶಗಳನ್ನು, ಅವರ ಮಾತುಗಳನ್ನು, ಅವರ ನಡೆನುಡಿಗಳನ್ನು ನಾವೆಲ್ಲರೂ ಸ್ಫೂರ್ತಿಯಾಗಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಆ ಅದ್ಭುತವಾದಂಥ ಜೀವನ ಶೈಲಿಯನ್ನು ರೂಪಿಸ್ಕೋಬೇಕು, ದೇಶಕ್ಕೋಸ್ಕರ ದುಡಿಬೇಕು ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಈ ವೇದಿಕೆಯ ಮೇಲೆ ನನಗೆರಡು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸೆ ಅರ್ಧ ಮಕ್ಕಳೇ ಬಿಸಿ ಊಟ ಕೊಡ್ತಾರೆ, ಒಗ್ಗರಣೆ ಸ್ಮೆಲ್ ಬರ್ತೈತೆ ಅಂತ ಆ ಕಡೆ ತಿರುಗಿ ಮಗೋಬೇಡ್ರಿ. ಮೇಷ್ಟ್ರು ಹೇಳ್ತಕ್ಕಂಥ ಹಿತ ನುಡಿಗಳನ್ನು ಕೇಳಿಸ್ಕೊಳ್ಬೇಕು. ಈ ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ರಿಗೂ ನಮಸ್ಕಾರ. ಜೈ Sira.
ಅಯ್ಯ ಯಪ್ಪೋ ಯಪ್ಪೋ, ಸಖತ್ತ ಮಾಡ್ತ ಕಣಪ್ಪ ಭಾಷಣ. ಯಪ್ಪ, ಇವನ್ನೇ ಬರ್ಕೊಂಡ್ ಕೊಡಪ್ಪ, ಆ, ಬರ್ಕೊಂಡ್ ಕೊಡು, ನಾನು ಅಲ್ಲಿ ಹೋಗಿ ಆ, ಓದ್ತೀನಿ.
ಏ ಏ you don't worry man. ಯಾವತ್ತೂ ಮನುಷ್ಯ ಬರ್ದು ಬಯಲ್ಟ್ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಂಬದು ಪ್ರಯತ್ನ ಬಿಡಬೇಕು. ನೀನು ಅಷ್ಟೇ ಕಣಪ್ಪ ಮಂಜಣ್ಣ, ಈಗ ಇನ್ನು ಚಿಕ್ಕ ಹುಡುಗ ನೀನು, ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ಲ. ಅದರಿಂದ ಈ ಸಲ ಬರ್ಕೊಂಡು ಕೊಡ್ತೀನಿ, ಬಯಲ್ಟ್ ಮಾಡು. ನೀನು ದೊಡ್ಡನಾಗ್ತಾ ಆಗ್ತಾ ವಿಷಯಗಳನ್ನ ಅರ್ಥ ಮಾಡ್ಕೊ, ಅರ್ಥ ಆಯ್ತಾ? Don't worry, Seenappa is there with you always, mister my dear son Manju. ಓಕೆನಾ? Okay, thank you.